ಸೊ ಏನು ದಾವಣಗೆರೆ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಹೈಸ್ಕೂಲು ಮೈದಾನದಲ್ಲಿ 8ನೇ ವರ್ಷದ ಒಂದು ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಮಾಡಿದ್ದು, ಇವತ್ತು ವಿಶೇಷವಾಗಿ ಅನ್ನ ಸಂತರ್ಪಣೆಯನ್ನು ಮಾಡಿದ್ದಾರೆ. ಸುಮಾರು 15,000ಕ್ಕೂ ಹೆಚ್ಚು ಜನಕ್ಕೆ ಒಂದು ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೇನು ಶನಿವಾರ ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಸೊ ಅದಕ್ಕೆ ಸಾಕಷ್ಟು ಸಕಲ ಸಿದ್ಧತೆಗಳು ನಡೀತಾ ಇದೆ. ಒಂದಷ್ಟು ಕಲಾ ತಂಡಗಳನ್ನ ಕರೆಸ್ಬೇಕು ಅಥವಾ ಯಾವ ರೀತಿ ಒಂದು ಸರ್ಕಾರದ ಗೈಡ್ಲೈನ್ಸ್ ಏನೆಲ್ಲ ಇದೆ ಅನ್ನೋ ಫಾಲೋ ಮಾಡ್ತಾರೆ ಅನ್ನೋದು ನೋಡ್ಬೇಕಾಗಿದೆ. ಸೊ ಬನ್ನಿ, ಈ ಒಂದು ಅನ್ನ ಸಂತರ್ಪಣೆಯ ಬಗ್ಗೆ ಹಾಗೂ ವಿಸರ್ಜನೆಯ ಕಾರ್ಯಕ್ರಮದ ಬಗ್ಗೆ ಅಧ್ಯಕ್ಷರು ಏನೆಲ್ಲ ಹೇಳ್ತಾರೆ ಕೇಳೋಣ.
ಬಟ್ಟೆ ಗಿಟ್ಟೆ ಎಲ್ಲ ಆ ಕಡೆ ಹೋಗ್ಬೇಕು, ಇಲ್ಲಿ ಯಾರು
ಯಾರದು ಯಾರಿಲ್ಲ, ಊಟಕ್ಕೆ ಬಡ್ಸಕತ್ತೆ ನಾನು
ಅಲ್ಲಿ ಹೋಗ್ರಿ, ಆ ಕಡೆ ಹೋಗ್ರಿ, ಊಟ ಮಾಡೋದು.
ಆ ಕಡೆ ಹೋಗ್ರಿ
ಎಲ್ಲ ನೀವು ನೋಡಿ
ಬರ್ರಕ, ಮುಂದ್ ಬರ್ರಕ, ಮುಂದ್ ಬರ್ರಕ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಹೋಗ್ರಿ, ಅಲ್ಲಿ ಹೋಗ್ರಿ.
ಚೇರ್ ತೆಗಿ, ಚೇರ್ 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 ಇದೆ, ಇದೆ, ಇದು ನನಗೆ ಬೇಡ.
ಸರಿ ಅಮ್ಮ, ಸರಿ ಅಮ್ಮ.
ಚೇರ್ ತೆಗಿ, ಚೇರ್ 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 ಇದೆ, ಇದೆ, ಇದು ನನಗೆ ಬೇಡ.
ಹಿಂದೂ
ಇವನೇ ಅನಿಲ್ ಹೊಡೆದ ದಿವಣ್ಣ ಅಂತ ನೋಡು. ಇನ್ನು ದಾವಣಗೆರೆಯಲ್ಲಿ ಇರ್ತಕ್ಕಂಥ ಹಿಂದೂ ಮಹಾಗಣಪತಿಯ ಒಂದು 8ನೇ ವರ್ಷದ ಒಂದು ಗಣಪತಿ ಕಾರ್ಯಕ್ರಮ ನಡೀತಾ, ಅದರಲ್ಲಿ ಒಂದು ವಿಶೇಷವಾಗಿ 15,000ಕ್ಕೂ ಹೆಚ್ಚು ಜನಕ್ಕೆ ಒಂದು ಪ್ರಸಾದ ವ್ಯವಸ್ಥೆಯನ್ನ ಕಲ್ಪಿಸಿದ್ದಾರೆ. ಆ ಒಂದು ಪ್ರಸಾದದ ವ್ಯವಸ್ಥೆಯ ಜೊತೆಗೆ ಒಂದಷ್ಟು ಹಿಂದೂ ಮಹಾಗಣಪತಿಯ ಕಾರ್ಯಕರ್ತರು, ಟ್ರಸ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ಹೇಳಿ, ಈ ವರ್ಷ ಯಾವ್ಯಾವ ರೀತಿ ಅನ್ನ ಸಂತರ್ಪಣೆಯಲ್ಲಿ ಏನೇನ್ ಮಾಡ್ತಾ ಇದ್ರ?
ಇದು 8ನೇ ವರ್ಷದ ಗಣೇಶೋತ್ಸವ. ಹಿಂದೂ ಮಹಾಗಣಪತಿ ನಮ್ಮ ಜೊಳ್ಳಿಗುರು ಅಧ್ಯಕ್ಷತೆಯಲ್ಲಿ 8ನೇ ವರ್ಷ ಆಗಿದೆ. ಈ ವರ್ಷಕ್ಕೆ ತುಂಬಾ ಲಕ್ಷಾಂತರ ಜನ ಡೈಲಿ ಬರುತ್ತೆ, ನೋಡುತ್ತೆ. ಬದ್ರಿನಾಥ್ ಟೆಂಪಲ್ ಮಾಡಿದ್ದೀವಿ, ತುಂಬಾ ಅದ್ಭುತವಾಗಿದೆ. ಒಳಗಡೆ ಶೋನು ತುಂಬಾ ಅದ್ಭುತವಾಗಿದೆ. ಆಮೇಲೆ ಇವತ್ತು ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಸುಮಾರು ಒಂದು 15,000-20,000 ಜನಕ್ಕೆ ಅಡಿಗೆ ಮಾಡಿಸಿದ್ದೀವಿ. ತುಂಬಾ ಜನ ಬರುತ್ತೆ ಇಲ್ಲಿ. ತುಂಬಾ ವಿಜೃಂಭಣೆ ನಡೀತಾ ಇದೆ ಗಣೇಶೋತ್ಸವ. ಪ್ರತಿ ವರ್ಷ ಹೀಗೆ ಆಗ್ಲಿ ಅಂತಂದೇಳ್ಬಿಟ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಪ್ರತಿ ವರ್ಷ ಒಂದೊಂದು ಟೆಂಪಲ್ ಮಾಡ್ತಾ ಇದ್ದೀವಿ, ಒಳ್ಳೊಳ್ಳೆ ಟೆಂಪಲ್ಗಳು. ಜನನು ಅಷ್ಟೇ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಮಾಡೋಕೆ. ಈ ವರ್ಷ ಅನ್ನ ಸಂತರ್ಪಣೆ ತುಂಬಾ ಗ್ರ್ಯಾಂಡ್ ನಡೀತಾ ಇದೆ, ತುಂಬಾ ಜನ ಬಂದಿದೆ. ಈಗ ಆಲ್ರೆಡಿ ಪ್ರಸಾದ ಮಾಡ್ತಾ ಇದ್ದಾರೆ ಎಲ್ಲರೂ. ಆದ್ರೆ 20ನೇ ತಾರೀಕು ಶನಿವಾರ ಒಂದು ವಿಸರ್ಜನೆ ಕಾರ್ಯಕ್ರಮ ಇದೆ. ಆದ್ರೆ ಒಂದೇ ಬೇಜಾರ, ಈ ಸರಿ ನಮಗೆ ಡಿಜೆ ಕೊಟ್ಟಿಲ್ಲ, ಕೊಡಲ್ಲ ಅಂತ ಹೇಳ್ತಾ ಇದಾರೆ. ಬಟ್ ದುರ್ಗಾ, ಹಾವೇರಿ ಎಲ್ಲ ಕಡೆ ಕೊಟ್ಟಿದ್ದಾರೆ, ಬಟ್ ನಮ್ ದಾವಣಗೆರೆ ಮಾತ್ರ ಕೊಡ್ತಾ ಇಲ್ಲ. ಹಾಗಾಗ್ಬಿಟ್ಟು ಎಲ್ಲ ಹಿಂದೂಗಳು ಸೇರ್ಬಿಟ್ಟು ಇದೊಂದು ಪ್ರೋತ್ಸಾಹ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀವಿ.
ಈ ಒಂದು ಹಿಂದೂ ಮಹಾಗಣಪತಿ ಅಧ್ಯಕ್ಷ ಜೊಳ್ಳಿಗುರು ಏನೆಲ್ಲ ಹೇಳ್ತಾರೆ?
ಗಣಹೋಮ ಆಯ್ತು. ಗಣಹೋಮ ಮುಕ್ತಾಯ ಆದ ನಂತರ ಅನ್ನ ಸಂತರ್ಪಣೆ ಚಾಲನೆ ಕೊಟ್ಟಿದ್ದೀವಿ. 15,000 ಜನಕ್ಕೆ ಅನ್ನ ಸಂತರ್ಪಣಾ ವ್ಯವಸ್ಥೆ ಮಾಡಿದ್ದೀವಿ. ದಾವಣಗೆರೆಯ ಎಲ್ಲ ಹಿಂದೂ ಬಾಂಧವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ನಾವು ಮನವಿ ಮಾಡ್ಕೊಳ್ತೀವಿ.
ಸೊ ಇವತ್ತು ಎಷ್ಟು ಜನಕ್ಕೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡ್ತೀವಿ?
15,000 ಜನಕ್ಕೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ದೀವಿ.
ವಿಸರ್ಜನೆ ಯಾವಾಗ ಹಮ್ಮಿಕೊಂಡಿದ್ದೀರಾ ಸರ್?
ದಿನಾಂಕ 20/9/2025 ಶನಿವಾರದಂದು ಬೆಳಗ್ಗೆ 10:30ಕ್ಕೆ ಗಣಪತಿ ವಿಸರ್ಜನಕ್ಕೆ ಚಾಲನೆ ಸಿಗಲಿದೆ. ಅದೇ ರೀತಿ ದಾವಣಗೆರೆ ಜಿಲ್ಲೆಯ ಎಲ್ಲ ಹಿಂದೂ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದು ದಾವಣಗೆರೆ ಇತಿಹಾಸ ಪುಟದಲ್ಲಿ ಒಂದು ಅಚ್ಚಳಿಯದಂತೆ ಉಳಿಬೇಕು ಅಂತಂದು ಇದೊಂದು ಈ 2025ನೇ ಇಸ್ವಿ ಹಿಂದೂ ಮಹಾಗಣಪತಿ ಬಹಳ ಯಶಸ್ವಿಯಾಗಿ ನಡೀಬೇಕಂತ ನಮ್ಮ ಉದ್ದೇಶ ಇದೆ. ಅದೇ ರೀತಿ ಎಲ್ಲ ಹಿಂದೂ ಬಾಂಧವರು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾರೆ.
ಇವತ್ತೊಂದಷ್ಟು ಸರ್ಕಾರಗಳು ಡಿಜೆನ ಬ್ಯಾನ್ ಮಾಡಿ ಅಂತ ಕೆಲಸ ಮಾಡಿದೆ. ಸೊ ಅದಕ್ಕೆ ತಮ್ಮ ಅಭಿಪ್ರಾಯ ಏನು?
ಸರ್ಕಾರ ಎಲ್ಲೂ 15/9/2025 ತನಕ ಸರ್ಕಾರದ ಆದೇಶ ಹೊರಡಿಸಿತ್ತು. ಅಲ್ಲಿ ತನಕ ಯಾವುದೇ ಡಿಜೆ ಕೊಡೋ ಆಗಿಲ್ಲ ಅಂತ. ಆಲ್ರೆಡಿ 15ನೇ ತಾರೀಕು ಮುಗಿದು ಹೋಗಿದೆ. ನಿನ್ನೆಗೆ ಮುಕ್ತಾಯ ಆಯ್ತು ಡಿಜೆ. ಆದ್ರೂ ಎಲ್ಲ ಜಿಲ್ಲೆಗಳಲ್ಲಿ, ಹಾವೇರಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ವಿಜಯನಗರ ಜಿಲ್ಲೆ ಇರ್ಬೋದು, ಬಳ್ಳಾರಿ, ಇದೇ ರೀತಿ ಶಿವಮೊಗ್ಗ, ಚಿತ್ರದುರ್ಗ ಎಲ್ಲ ಜಿಲ್ಲೆಯಲ್ಲೂ ಡಿಜೆಗೆ ಅನುಮತಿ ಕೊಟ್ಟಿದ್ದಾರೆ. ಎಲ್ಲ ಗಣಪತಿ ವಿಸರ್ಜನೆಗಳನ್ನು ನಾವು ಈಗಾಗಲೇ ನೋಡಿದ್ದೀವಿ. ಎಲ್ಲ ವಿಡಿಯೋ ಸಮೇತ ನಮ್ಮ ಹತ್ರ ಇದಾವೆ. ಅದೇ ರೀತಿ ನಾವು ದಾವಣಗೆರೆಯಲ್ಲಿ ನಮಗೂ ಒಂದು ಅವಕಾಶ ಮಾಡಿಕೊಡಿ.
ಕಾನೂನು ಎಲ್ಲ ಇರುತ್ತೆ. ಕಾನೂನು ರೀತಿಯಾಗಿ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ನಡ್ಕೊಂಡಿಲ್ಲ, ಎಲ್ಲರಿಗೂ ಅನುಮತಿ ಕೊಟ್ಟಿದ್ದಾರೆ. ನಮ್ಗೆ ಅದೇ ರೀತಿ ಕೊಡಿ ಅಂತ ಕೇಳ್ತೀನಿ. ಇದು ಕರ್ನಾಟಕದಾಗೆ ಕೇಂದ್ರಾಡಳಿತ ಪ್ರದೇಶ, ದಾವಣಗೆರೆ ಜಿಲ್ಲೆ ಕೇಂದ್ರಾಡಳಿತ ಪ್ರದೇಶ ಅಲ್ಲ. ಇದು ರಾಜ್ಯಪಾಲರ ಅನುಮತಿ ಪಡಿಬೇಕು ಅನ್ನೋದೇನಿಲ್ಲ. ಇದು ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಜಿಲ್ಲೆನೇ ತಾನೇ. ಅದೇ ರೀತಿ ಎಲ್ಲ ಜಿಲ್ಲೆಯ ಕೊಟ್ಟಾಗ ನಮಗೂ ಕೊಡಿ ಅಂತ ನಾ ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಿದ್ದೆ.
ಈ ವರ್ಷ ಎಷ್ಟು ಡಿಜೆ
ಡಿಜೆ ಅನುಮತಿ ಪಡೆಯೋ ತನಕ ನಾವ್ ಯಾವ್ದನ್ನೂ ನಿರ್ಧಾರ ಮಾಡಲ್ಲ. ನಮಗೆಲ್ಲರಿಗೂ ಕೊಟ್ಟ ರೀತಿ ನಮಗೂ ಕೊಡಿ.
ಸಾಕಷ್ಟು ಕಲಾ ತಂಡಗಳಿವೆ, ಅವುಗಳನ್ನು
ಎಲ್ಲ ಕಲಾ ತಂಡಗಳು ಕರೆಸ್ತೀವಿ, ಡಿಜೆಗೂ ಅನುಮತಿ ಕೇಳ್ತಿದ್ದೀವಿ. ಹಿಂದೆ ತಾವು ನೋಡ್ದಂಗೆ ಎಲ್ಲ ಕಲಾ ತಂಡಗಳು ಇದ್ವಲ್ಲ, ಅದೇ ರೀತಿ ಕಲಾ ತಂಡಗಳು ಇರ್ತಾವು. ನಾವ್ ಯಾವ್ದನ್ನು ಬಿಡಲ್ಲ. ನಮ್ಮ ಸಂಸ್ಕಾರ ಸಂಸ್ಕೃತಿ ಇದೆ, ನಾವು ಕಲಾ ತಂಡ ಕರೆಸ್ತೀವಿ. ಅದಕ್ಕೆ ತಕ್ಕಂತೆ ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲೂ ಡಿಜೆ ಕೊಟ್ಟಿಲ್ಲ. ಇದೊಂದು ಗಣಪತಿಗೆ ನೀವು ಅವಕಾಶ ಮಾಡಿಕೊಡಿ. ಇಡೀ ದಾವಣಗೆರೆ ಜಿಲ್ಲೆ ಜನತೆ ಒಂದ್ ಕಡೆ ಸೇರ್ತಾರೆ. ಈಗಾಗಲೇ ಅಸಮಾಧಾನ, ಸಾಕಷ್ಟು ಜನಕ್ಕೆ ಅಸಮಾಧಾನ ಇದೆ ಡಿಜೆ ಕೊಟ್ಟಿಲ್ಲ ಅಂತ. ಇದೊಂದು ಹಿಂದೂ ಮಹಾಗಣಪತಿ ಕೊಟ್ರೆ ಎಲ್ಲರೂ ಅಸಮಾಧಾನ ನಿವಾರಣೆ ಆಗುತ್ತೆ ಅಂತ ನಾನು ಎಲ್ಲರೂ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸೊ ಇದಕ್ಕೆ ಉಸ್ತುವಾರಿ ಸಚಿವರು ಏನಾದ್ರು ಗಮನಕ್ಕೆ ತಂದಿದ್ರ?
ಉಸ್ತುವಾರಿ ಸಚಿವರು ಗಮನಕ್ಕೆ ಏನು ತಂದಿಲ್ಲ. ಅವ್ರೇನ್ ಸರ್ಕಾರದ ಆದೇಶ ಇದೆ, 15ನೇ ತಾರೀಕು ತನಕ, 15ನೇ ತಾರೀಕು ಮುಕ್ತಾಯ ಆಗಿದೆ, ಸರ್ಕಾರದ ಆದೇಶನೂ ಮುಕ್ತಾಯ ಆಗಿದೆ. ಅದರ ಮೇಲೆ ಆ ಜಿಲ್ಲಾಧಿಕಾರಿಗಳಿಗೂ ಅನುಮತಿ ಕೊಡ್ತಕ್ಕಂತ ಅಧಿಕಾರ ಇಲ್ಲೇ ಇಲ್ಲ. ಸರ್ಕಾರದ ಆದೇಶ ಇತ್ತು, ಸರ್ಕಾರದ ಆದೇಶ ಪ್ರಕಾರ ಜಿಲ್ಲಾಧಿಕಾರಿಗಳಿಗೆ ಅನುಮತಿ ಕೊಡಕ್ಕೆ ಅವಕಾಶ ಇರಲಿಲ್ಲ. ಅನುಮತಿ ಅವಕಾಶ ಮುಗಿದೋಗಿದೆ 15ನೇ ತಾರೀಕಿಗೆ. ಇವತ್ತಿಂದ ಸ್ವತಂತ್ರರು. ಇವತ್ತು ಜಿಲ್ಲಾಧಿಕಾರಿಗಳು ಕೇಳಂತ ಅಧಿಕಾರ ಇಲ್ಲ. ಯಾಕಂದ್ರೆ ಪ್ರತಿ ಜಿಲ್ಲೆಯಲ್ಲಿ ಹಾಕಿದರೆ ಅದೇ ರೀತಿ ನಮಗೂ ಕೊಡಿ.
ಸರ್, ಈ ವರ್ಷ ಯಾವ ಅದೇ ಹಳೆಯ ಮಾರ್ಗ ಮುಖಾಂತರ ಹೋಗುತ್ತೋ ಅಥವಾ ರೂಟ್ ಮ್ಯಾಪ್ ಏನಾದ್ರು ಚೇಂಜ್ ಮಾಡಿದಾರೆ?
ಯಾವುದೇ ಮಾರ್ಗ ಬದಲಾವಣೆ ಇಲ್ಲ. ಪ್ರತಿ ವರ್ಷ 7 ವರ್ಷಗಳು ಯಾವ ರೀತಿ ನಾವು ಮಾರ್ಗದಲ್ಲಿ ಹೋಗಿ ಅದೇ ಮಾರ್ಗದಲ್ಲಿ ನಾವು ವಿಸರ್ಜನೆ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಸೊ ಈಗ ಊಟದ ವ್ಯವಸ್ಥೆ ಏನೇನು ವ್ಯವಸ್ಥೆ ಮಾಡಿದ್ದಾರೆ ಸರ್ ಜನಗಳಿಗೆ?
ಒಂಥರ ಸ್ವೀಟ್ ಮಾಡಿಸಿದೀವಿ. ಪಲ್ಯ ಇದೆ, ಉಪ್ಪಿನಕಾಯಿ ಇದೆ, ಅನ್ನ ಸಾಂಬಾರ್ ಇದೆ. ಅದೇ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಊಟದ ತಟ್ಟೆ ಹಾಕಕ್ಕೆ ಗಾಡಿ ವ್ಯವಸ್ಥೆ, ಕಾರ್ಪೊರೇಷನ್ ಗಾಡಿ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ರೀತಿಯ ಅನುಕೂಲತೆ ಮಾಡಿದ್ದೀವಿ. ನಾವು ಈಗಾಗಲೇ ನೋಡ್ತೇವೆ, ಸಾಕಷ್ಟು ಜನ ಲೈನ್ ಅಲ್ಲಿ ನಿಂತ್ಕೊಂಡು, ಸರತಿ ಸಾಲಲ್ಲಿ ಬಂದು ನಿಂತ್ಕೊಂಡು ಊಟ ಮಾಡ್ತೀವಿ. ಶಾಂತ ರೀತಿಯಾಗಿ ಈ ಒಂದು ಅನ್ನ ಸಂತರ್ಪಣೆ ನಡೀತಾ ಇದೆ. ಅದೇ ರೀತಿ ಕೊನೆಯವರೆಗೂ ಇದೇ ಶಾಂತ ರೀತಿ ಕಾಪಾಡ್ಕೊಂಡು ಹೋಗಿ ಅಂತ ನಾ ಎಲ್ಲರಲ್ಲೂ ಮನವಿ ಮಾಡ್ತೀನಿ.
ಸೊ ಇದು ಇವರ ನಮ್ಮ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರ ಮಾತಾಗಿತ್ತು. ಈಗೇನು ಈ ವರ್ಷ ಸರ್ಕಾರದ ಗೈಡ್ಲೈನ್ಸ್ ಏನಿದೆ ಅದು ಮುಗ್ದಿದೆ. ಸೊ ನಮಗೆ ಡಿಜೆ ಅವಕಾಶ ಕೊಡ್ರಿ ಅಂತ ಕೂಡ ಜಿಲ್ಲಾಧಿಕಾರಿಗಳಿಗೆ ನಾವು ಕೇಳ್ತೀವಿ. ಸೊ ಒಂದು ವೇಳೆ ಇವತ್ತು ಅನ್ನ ಸಂತರ್ಪಣೆಯನ್ನು ಸಾಕಷ್ಟು ಜನಕ್ಕೆ ಒಂದು 15,000 ಜನಕ್ಕೆ ಹೆಚ್ಚು ಅಡುಗೆ ವ್ಯವಸ್ಥೆ ಮಾಡಿ ಆ ಭಕ್ತಾದಿಗಳಿಗೆಲ್ಲ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಈ ವರ್ಷವೂ ಕೂಡ ಎಲ್ಲಾ ಊರಿನ ದಾವಣಗೆರೆ ಇರ್ತಕ್ಕಂಥ ಎಲ್ಲ ಜನರು ಸೇರಿ ಈ ಒಂದು ಹಬ್ಬವನ್ನ, ಈ ಒಂದು ಗಣಪತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ ಅಂತ ಕೂಡ ಆಹ್ವಾನಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇದ ಇವರು ಜೊಳ್ಳೆಕೂರ್ ಅವರ ಮಾತಾಗಿತ್ತು. ಲೇಡೀಸ್ ಇಂದು ಸ್ವಲ್ಪ ತೆಗಿ ಕಾಣಿಸ್ತಾ ತೋರಿಸ್ಬೋದು. 1 ಅವರ್.
ಅಲ್ಲೆಲ್ಲ ಅನೌನ್ಸ್ ಮಾಡಕತ್ತಾರ ನೋಡ ಅಲ್ಲೇ ಅಲ್ಲಿ ಹೋಗಿ. ನಮ್ಮ ಹುಡುಗರು ಹಂಗಲ್ಲ. ತಾವು ಗಮನಿಸ್ತಾ ಇದ್ರೆ ಇವತ್ತು ಏನು ಇನ್ನು ಅನ್ನ ಸಂತರ್ಪಣೆಯ ಕಾರ್ಯಕ್ರಮದಲ್ಲಿ ಸಾಕಷ್ಟು ಭಕ್ತಾದಿಗಳು ಕೂಡ ಅನ್ನ ಸಂತರ್ಪಣೆಯ ಜೊತೆಗೆ ಇವತ್ತು ಪ್ರಸಾದವನ್ನ ಊಟ ಮಾಡ್ತಾ ಇರೋದು. ಸೊ ಅದ್ರ ಜೊತೆಗೆ ಏನು 8ನೇ ವರ್ಷದ ಹಿಂದೂ ಮಹಾಗಣಪತಿಯ ಸಾಕಷ್ಟು ಕಾರ್ಯಕ್ರಮಗಳನ್ನ ಈಗಾಗಲೇ ಜೊಳ್ಳುಗುರು ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇಂಥ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ DVG1 Kannada, Davanagere.